ಬೆಳಿಗ್ಗೆ ಎತ್ಕೊಂಡು ಮನೆಯಿಂದ ಹೊರಬದಿ ಬಂದ್ಕಂಡ್ರೆ ಜೋರು ಮಳೆ ಬರ್ತಾ ಇತ್ತು. ಗಣೇಶ ಚತುರ್ಥಿ ಅಂತನೇನು ಈ ನಮೂನಿ ಮಳೆ ಬರ್ತಿತ್ತು. ಉಡುಪಿ ಜಿಲ್ಲೆ ಎಲ್ಲ ಶಾಲಾ ಕಾಲೇಜಿಗೆಲ್ಲ ರಜೆ ಕೊಟ್ಟಿರಿ ಇವತ್ತು. ಶಾಲೆ ಮಕ್ಕಳಿಗೆ ರಜೆ ಸಿಕ್ಕಿತಂದಿಕ್ಕೆ ಖುಷಿ ಪಡೋದು ಇಲ್ಲ, ಈ ಮಳೆಗೆಲ್ಲೂ ಹೊರಗೆ ಹೊಪ್ಪಕತ್ತಿಲ್ಲ ಅಂದಕ್ಕೆ ಬೇಜಾರು ಮಾಡ್ಕೊಂಬೋದು ಒಂದು ಗೊತ್ತಾತಿಲ್ಲ ಪಾಪ. ಸ್ವಲ್ಪ ಹೊತ್ತಾಪ್ಕು ಮಳೆ ಬಿಡ್ತ. ಹಾಗೆ ನಮ್ಮನೆ ಬಾಮಿ ಕಟ್ಟಿ ಮೇಲೆ ಒಂದು ಹೆಣ್ಣು ನವಿಲು ಕೂತ್ಕೊಂಡಿದ್ದಿತ್ತು. ಈ ಮಳೆ ಬಪ್ಪತ್ತಿಗೆ ಈ ನವಿಲಿಗೆಲ್ಲ ತುಂಬ ಕಷ್ಟ ಆತ್. ಪಾಪ ಈ ಹೆಣ್ಣವಿಲಿಗೆ ಲವ್ ಬ್ರೇಕಪ್ ಆಯ್ತೇನು. ಹಾಗಂತ ಸಾಯೋದಕ್ಕೆ ನಮ್ಮನೆ ಬಾವಿನೇ ಬೇಕಾ? ಹಾಗೆ ಸ್ನಾನ ಮಾಡಿ ಪಟ್ಟ ರೆಡಿಯಾಯ ನಮ್ಮೂರಿನ ಗಣೇಶನ್ ಕಣ್ಕಬಪ್ಪ ಅಂತ ಹೊರಟೆ. ಮೊದಲೆಲ್ಲ ಹೆಮ್ಮಾಡಿಯಲ್ಲಿ ಗಣೇಶನ್ ಕೂಳ್ಸೋದಂತಂದ್ರೆ ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಇರ್ತಿತ್ತು. ಹೋಗ್ತಾ ಹೋಗ್ತಾ ಎಲ್ಲನೂ ಕಡಿಮೆ ಆಗ್ತಾ ಬಂತು. ಈ ಸಲ ಮಳೆಗಾಲ ಆಗೋದ್ರಿಂದ ಇನ್ನೂ ಕೂಡ ಕಡಿಮೆ ಆಯ್ತು. ಹೆಮ್ಮಾಡಿಯಲ್ಲಿ ಗಣೇಶನ್ ಕಣ್ಕಂಡು ಅಲ್ಲಿಂದ ಸೀದಾ ಬ್ಯಾಲ್ತೂರ್ಗೆ ಹೋದೆ. ಇದು ನಾನು ಇವತ್ತು ಕಾಣ್ತಾ ಇರೋ ಎರಡನೇ ಗಣೇಶ. ನಂತರ ಬ್ಯಾಲ್ತೂರಿಂದ ಗುಡ್ಡಟ್ಟುವಲ್ಲಿರೋ ಶ್ರೀ ವಿನಾಯಕ ದೇವಸ್ಥಾನಕ್ಕೆ ಹೋಪ ಅಂತ ಹೊರಟೆ. ಗಣೇಶ್ ಚತುರ್ಥಿ ಆಗಿರೋದ್ರಿಂದ ಈ ದೇವಸ್ಥಾನದಲ್ಲಿ ಸಿಕ್ಕಾಪಟ್ಟೆ ಭಕ್ತಾದಿಗಳಿದ್ದಿದ್ರು. ನಾನು ಇದೇ ಮೊದಲನೇ ಸಲ ಈ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಇವತ್ತಿಲ್ಲಿ ಪ್ರಸಾದ ಊಟ ಇದ್ದಿತ್ತು. ನಾನಿಲ್ಲಿ ಪ್ರಸಾದ ಊಟ ಮಾಡ್ಕೊಂಡು ಇಲ್ಲಿಂದ ಸೀದಾ ಮನೆ ಕಡೆ ಹೊರಟೆ.